ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? Welcome back to H and A American Fun-O-Rama channel. ಇವತ್ತು ನಾವು ಸೆಂಟ್ರಲ್ ಪಾರ್ಕಿಂದ ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ಗೆ ಹೋಗ್ತಾ ಇದ್ದೀವಿ. ಇದು ಸಬ್ವೆ. ಇದು entrance of Empire State Building. ಇಲ್ಲಿಂದ ತುಂಬಾ ದೊಡ್ಡ ಲೈನ್ ಇರುತ್ತೆ, ಎಲಿವೇಟರ್ ಇಂದಾನೆ ಮೇಲೆ ಹೋಗಬೇಕು. ಈ ಬಿಲ್ಡಿಂಗ್ ಬಂದು ಫಸ್ಟ್ ಟೈಮ್ ಪ್ರಪಂಚದಲ್ಲೇ ನೂರು ಅಂತಸ್ತುಗಳನ್ನ ಕಟ್ಟೋಕಾಗಿರುವಂತಹ ಕಟ್ಟಡ. ಈ ಬಿಲ್ಡಿಂಗ್ ಅಲ್ಲಿ ಎರಡು ಅಬ್ಸರ್ವೇಟರೀಸ್ ಇದೆ, ಅದಾದ್ಮೇಲೆ ಎಷ್ಟೊಂದು ಎಕ್ಸಿಬಿಷನ್ಸ್ ಇದೆ. ಎಲ್ಲಾನು ಸ್ಲೋ ಆಗಿ ನೋಡ್ತಾ ಎಂಜಾಯ್ ಮಾಡ್ಕೊಂತ ಹೋಗೋಣ ಬನ್ನಿ. ಈಗ ನಾವು ನೋಡ್ತಾ ಇರೋ ಎಕ್ಸಿಬಿಷನ್ ಹೆಸರು Wonder of the Modern World. ಈ ಎಕ್ಸಿಬಿಷನ್ ಅಲ್ಲಿ ನಮಗೆ ಈ ಬಿಲ್ಡಿಂಗ್ ಬಗ್ಗೆ, ಅದರ ಪ್ಲಾನ್ ಬಗ್ಗೆ, ಅದಕ್ಕೆ ಖರ್ಚಾದಂತ ವೆಚ್ಚದ ಬಗ್ಗೆ ಎಲ್ಲ ಡೀಟೇಲ್ಸ್ನ ಕೊಟ್ಟಿದ್ದಾರೆ. ಅಂಡ್ ಅದ್ರ ಮೆಟೀರಿಯಲ್ನ ಕೂಡ ಇಲ್ಲಿ ಡಿಸ್ಕ್ರೈಬ್ ಮಾಡಿದ್ದಾರೆ. ಈ ಕನ್ಸ್ಟ್ರಕ್ಷನ್ನ ನೈನ್ಟೀನ್ ಟ್ವೆಂಟಿಯಲ್ಲಿ ಸ್ಟಾರ್ಟ್ ಮಾಡಿದ್ದು. ಈಗ ಇದರಲ್ಲಿ ನಾನು ನೋಡೋಕೆ ಪ್ರಯತ್ನ ಪಡ್ತಾ ಇರೋ ವಿಡಿಯೋ ಇದೆಯಲ್ಲ, ಇದು ಒರಿಜಿನಲಿ ಒಂದು black and white panoramic picture. ಅದನ್ನ ಅವರು ಕಲರ್ಫುಲ್ ಆಗಿ ಮಾಡಿ ವಿಡಿಯೋಗೆ ಕನ್ವರ್ಟ್ ಮಾಡಿ ಇಲ್ಲಿ ವ್ಯೂವರ್ಸ್ ನೋಡೋದಕ್ಕೆ ಅಂತ ಇಟ್ಟಿದ್ದಾರೆ. ನೋಡಿ, ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ. ಈಗ ನೀವು ನೋಡ್ತಾ ಇರೋದು ಟೈಮ್ ಲ್ಯಾಪ್ಸ್ ವಿಡಿಯೋ. ಈ ಬಿಲ್ಡಿಂಗ್ನ ಕಟ್ತಾ ಹೋದಷ್ಟು ಎಷ್ಟು ಖರ್ಚಾಯ್ತು ಅನ್ನೋದು ಇಲ್ಲಿ ಚೇಂಜ್ ಆಗ್ತಾ ಹೋಗುತ್ತೆ. ಈ ಎಕ್ಸಿಬಿಟ್ ಹೆಸರು ಕನ್ಸ್ಟ್ರಕ್ಷನ್ ಅಂತ. ನೀವು ನೋಡ್ತಾ ಇದ್ದೀರಾ, ಸ್ಲೋ ಆಗಿ ಎಲ್ಲ ವಾಲ್ನ ಅವ್ರು ಇಂಟರಾಕ್ಟಿವ್ ಆಗಿ ಮಾಡಿದ್ದಾರೆ. ಇಂಟರಾಕ್ಟಿವ್ ಅಂದ್ರೆ ಮುಟ್ತೀವಿ ಅಂತಲ್ಲ, ಬಟ್ ಒಂದು ಮೂವಿ ಇರೋ ತರ ಇದೆ. ಅಂಡ್ ನೀವು ಮಧ್ಯದಲ್ಲಿ ಬಂದ ತಕ್ಷಣ ಹೆಂಗಾಗತ್ತೆ ಅಂತಂದ್ರೆ, ಒಂದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಅಲ್ಲಿ ನಿಂತಿದ್ದೀರೇನೋ, ಮೇಸ್ತ್ರಿಗಳೆಲ್ಲ ಇನ್ನ ಬಿಲ್ಡಿಂಗ್ನ ಕಟ್ತಾ ಇದಾರೇನೋ ಅನ್ನೋ ತರ ಫೀಲ್ ಆಗುತ್ತೆ. ಕೆಲವೊಬ್ರು ಇಲ್ಲಿ ತುಂಬಾ ಕ್ರಿಯೇಟಿವ್ ಆಗಿ ಫೋಟೋಸ್ನ ತೆಗೆಸ್ಕೊಂಡಿದ್ದಾರೆ, ವಿಡಿಯೋಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. It's an excellent spot for selfies and reels. ಈಗ ನಾವು ಓಪನಿಂಗ್ ಡೇ ಸೆಕ್ಷನ್ಗೆ ಬರ್ತಾ ಇದೀವಿ. ಈ ಓಪನಿಂಗ್ ಡೇ ಅನ್ನೋದು ಅವರಿಗೆ ತುಂಬಾ ಇಂಪಾರ್ಟೆಂಟ್. ಯಾಕೆ ಅಂತಂದ್ರೆ ಪ್ರಪಂಚದಲ್ಲಿ ಮೊದಲನೇ ಬಾರಿ ಟಾಲೆಸ್ಟ್ ಬಿಲ್ಡಿಂಗ್ನ ಕಟ್ಟದಂಥದ್ದು. ಸೊ ಈ ಸಿಟಿ ಅದನ್ನ ಹೇಗೆ ಸೆಲೆಬ್ರೇಟ್ ಮಾಡಿದ್ರು, ಜನ ಹೇಗೆ ಅದನ್ನ ಬಗ್ಗೆ ತುಂಬಾ ಖುಷಿನ ವ್ಯಕ್ತಪಡಿಸಿದ್ರು ಅನ್ನೋದನ್ನ ಇಲ್ಲಿ ರೆಕಾರ್ಡ್ ಮಾಡಿ ನಿಮಗೆ ತೋರಿಸ್ತಾ ಇದ್ದಾರೆ. ಈಗ ನೀವು ನೋಡ್ತಾ ಇರೋ ಫೋಟೋ ಕಲೆಕ್ಷನ್ ಇದೆಯಲ್ಲ, ಇದು nineteen thirty one to today, ಅಂದ್ರೆ ನೈನ್ಟೀನ್ ತರ್ಟಿ ಒನ್ ಈ ಬಿಲ್ಡಿಂಗ್ ಓಪನ್ ಆದ ದಿನದಿಂದ ಇವತ್ತಿನವರೆಗೂ ಏನೇನೆಲ್ಲ ಅಚೀವ್ ಮಾಡಿದ್ದಾರೆ, ಯಾರ್ಯಾರೆಲ್ಲ ಏನೇನೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಆ್ಯಂಡ್ ಒಳಗಡೆ ಆಗಿರೋ ಆಲ್ಟರೇಷನ್ಸ್ ಮುಗಿದ ಮೇಲೆ ಹೇಗೆ ಕಾಣಿಸ್ತಾ ಇತ್ತು, ಆ ಕಾಲದಲ್ಲಿ ಏನೇನು ಆಕ್ಸೆಸರೀಸ್ನ ಯೂಸ್ ಮಾಡ್ತಾ ಇದ್ರು ಅದನ್ನೆಲ್ಲ ಕಲೆಕ್ಟ್ ಮಾಡಿ ಇಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದಾರೆ. ಈಗ ನೀವು ನಿಧಾನಕ್ಕೆ ನೋಡ್ತಾ ಇರಿ, ಬ್ಲ್ಯಾಕ್ ಆ್ಯಂಡ್ ವೈಟ್ ಫೋಟೋಸಿಂದ ಕಲರ್ ಫೋಟೋಸ್ ಹೊಟ್ಟೋಗ್ತೀವಿ. ಆ್ಯಕ್ಚುಲಿ ಈ ಬಿಲ್ಡಿಂಗಲ್ಲಿ ಟೂ ಅಬ್ಸರ್ವೇಟರೀಸ್ ಇದೆ. ಒಂದು ಹಂಡ್ರೆಡ್ ಆ್ಯಂಡ್ ಸೆಕೆಂಡ್ ಫ್ಲೋರು, ಇನ್ನೊಂದು ಏಯ್ಟಿ ಸಿಕ್ಸ್ತ್ ಫ್ಲೋರಲ್ಲಿ. ಏಯ್ಟಿ ಸಿಕ್ಸ್ತ್ ಫ್ಲೋರ್ ಅಬ್ಸರ್ವೇಟರಿ ಏನಿದೆ ಅದು ತುಂಬ ಪಾಪ್ಯುಲರ್ ಅಬ್ಸರ್ವೇಟರಿ. ಅಲ್ಲಿ ನಮಗೆ ಏನು ಗ್ಲಾಸಸ್ ಇರಲ್ಲ, ಏನು ರಿಸ್ಟ್ರಿಕ್ಷನ್ಸ್ ಇರಲ್ಲ. ಸೊ ಅಲ್ಲಿ ನಾವು ನಿಂತ್ಕೊಂಡು ಗಾಳಿನ ಸೇವಿಸ್ತಾ ಆ ಸೀನರೀಸ್ನೆಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಆದರೆ ಹಂಡ್ರೆಡ್ ಆ್ಯಂಡ್ ಸೆಕೆಂಡ್ ಫ್ಲೋರ್ ಇದೆಯಲ್ಲ, ಅದು ಸ್ವಲ್ಪ ಎತ್ತರ ಇದೆ ಆ್ಯಂಡ್ ಅದನ್ನ ಗ್ಲಾಸಿಂದ ಕ್ಲೋಸ್ ಮಾಡಿದ್ದಾರೆ. ಸೊ ನಾವು ಅದನ್ನ ಕ್ಲೋಸ್ಡ್ ಎನ್ವೈರ್ನ್ಮೆಂಟಲ್ಲೇ ಅಬ್ಸರ್ವ್ ಮಾಡಬೇಕು ಏನೇ ನೋಡೋದಿದ್ರು. ಈ ಬಿಲ್ಡಿಂಗ್ ಓಪನ್ ಆದ ದಿನದಿಂದ ಇವತ್ತಿನವರೆಗೂ ಯಾವುದೇ ಮಾಡರ್ನ್ ಟೆಕ್ನಾಲಜಿ ಬಗ್ಗೆ ಆಗಿರಲಿ ಅಥವಾ ಎನರ್ಜಿ ಎಫಿಷಿಯನ್ಸಿ ಬಗ್ಗೆ ಆಗಿರಲಿ, ಅಪ್ಗ್ರೇಡೇಷನ್ ಅನ್ನೋ ವಿಷಯ ಬಂದಾಗ ಅವ್ರು ಯಾವತ್ತೂ ಹಿಂಜರಿದಿಲ್ವಂತೆ. ಈಗ ನೀವು ನೋಡ್ತಾ ಇದ್ರಲ್ಲ ಬೋರ್ಡು, ಆ ಹುಡುಗ ಮೂವ್ಮೆಂಟ್ ಮಾಡ್ತಾ ಇದ್ದಾನಲ್ಲ, ಅದರಿಂದ ಕೂಡ ಎನರ್ಜಿ ಜನರೇಟ್ ಆಗುತ್ತಂತೆ. ಸೊ ಇದೆಲ್ಲ ಹೆಂಗ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ತೋರ್ಸೋದಕ್ಕೆ ಕೂಡ ಅವ್ರ ಹತ್ರ ಒಂದು ಎಕ್ಸಿಬಿಷನ್ ಇದೆ. ಇಂಟರಾಕ್ಟಿವ್ ಆಗಿರೋದ್ರಿಂದ ಮಕ್ಕಳಿಗೂ ಇಷ್ಟ ಆಗ್ಬೋದು. ಇದೇನಂತಂದ್ರೆ ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ಹೋದ್ಮೇಲೆ ಕೆಳಗಡೆ ನೋಡಿದ್ರೆ ಅಷ್ಟೊಂದು ಅಂತಸ್ತ್ ಮೇಲ್ಗಡೆ ಇದ್ರೆ ಹೆಂಗ್ ಕಾಣಿಸುತ್ತೆ ಅಂತ ನನಗಂತೂ ಭಯ ಆಗತ್ತೆ. ಸೊ ಈ ತರ ಅಡ್ವೆಂಚರ್ಸ್ ಎಲ್ಲ ನಾನು ಮಾಡ್ತೀನಿ, ಯಾಕಂದ್ರೆ ಸೇಫ್ ಅಲ್ವಾ ಅದಕ್ಕೆ. ಈಗ ನಾವು ಹೋಗ್ತಾ ಇರೋದು ಅರ್ಬನ್ ಕ್ಯಾಂಪಸ್ ಅನ್ನೋ ಒಂದು ಎಕ್ಸಿಬಿಷನ್ಗೆ. ಇಲ್ಲಿ ಏನಂತಂದ್ರೆ ನಮಗೆ ಸ್ನೀಕ್ ಪಿಕ್ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಈ ಬಿಲ್ಡಿಂಗ್ ಅಲ್ಲಿ ಎಷ್ಟೊಂದು ಫ್ಲೋರ್ಸ್ಗಳಿದಾವಲ್ಲ, ಅದನ್ನೆಲ್ಲ ಆಫೀಸಸ್ಗೆ, ರೆಸ್ಟೋರೆಂಟ್ಸ್ಗೆ ಬಾಡಿಗೆ ಕೊಟ್ಟಿದ್ದಾರೆ. ಸೊ ಅಲ್ಲಿಂದ ವ್ಯೂ ಹೇಗೆ ಕಾಣಿಸುತ್ತೆ ಅಂತ, ಸಿಟಿ ವ್ಯೂ ಅದೆಲ್ಲ ನಮಗೆ ತೋರಿಸ್ತಾ ಇದ್ದಾರೆ. ಅಕಸ್ಮಾತ್ ನಿಮ್ಗೆ ಆ ರೆಸ್ಟೋರೆಂಟ್ ವ್ಯೂ ಇಷ್ಟ ಆದ್ರೆ ನೀವು ಟೇಬಲ್ ಬುಕ್ ಮಾಡ್ಕೊಂಡು ಹೋಗ್ಬೋದು ಅಲ್ಲಿಗೆ. ಒಂಥರ ಟೆನೆಂಟ್ ಪ್ರಮೋಷನ್ ಅಂತ ಅನ್ಕೊಳ್ಳಿ. ವಾವ್. ಈಗ ನೀವು ನೋಡಿದ್ರಲ್ಲ ಸ್ಕ್ರೀನ್ಸ್, ಅದು seventy two screens with one eighty degree surround sound theatre. ಅಲ್ಲಿ ಕಮರ್ಷಿಯಲ್ಸ್ ಆಗಿರ್ಬೋದು ಅಥವಾ ಮೂವಿ ಅಥವಾ T V shows, comics or games ಯಾವುದನ್ನ ಬೇಕಾದರೂ ಫೀಚರ್ ಮಾಡ್ಬೋದು. ಆ್ಯಡ್ ಅಂದ್ರೇನೆ ಅಡ್ವರ್ಟೈಸ್ಮೆಂಟ್ ತಾನೆ. ಆ ಅಡ್ವರ್ಟೈಸ್ಮೆಂಟ್ನೇ ಅಡ್ವರ್ಟೈಸ್ ಮಾಡೋದ್ರಲ್ಲಿ ನ್ಯೂಯಾರ್ಕರ್ಸ್ ಬೇರೆ ಲೆವೆಲಲ್ಲಿ ಇದ್ದಾರೆ. ಈಗ ನಾವು ಕಿಂಗ್ ಕಾಂಗ್ ಝೋನಲ್ಲಿ ಇದ್ದೀವಿ. ಅಂದ್ರೆ ಕ್ಯೂ ಅಲ್ಲಿ ಹೋಗ್ತಾ ಇದ್ವಿ, ಅಲ್ಲೊಂದು ಕಾರ್ನರ್ ಅಲ್ಲಿ ಕಿಂಗ್ ಕಾಂಗ್ ಮೂವಿದು ಒಂದು ಸೀನ್ ರೀಕ್ರಿಯೇಟ್ ಮಾಡಿದ್ದಾರೆ. ಅಲ್ಲಿ ಹೋಗಿ ಎಲ್ಲರೂ ಸೆಲ್ಫೀಸ್ ತಕೊಳ್ತಾ ಇದ್ದಾರೆ. ಅಂದ್ರೆ ಆ ಗೋರಿಲ್ಲ ನಮ್ಮನ್ನ ಹಿಡ್ಕೊಂಡಿದ್ಯೇನೋ ಅನ್ನೋ ತರ ಬರತ್ತೆ ಆ ಫೋಟೋದಲ್ಲಿ.
ಈಗ ನಾವು ನೋಡ್ತಾ ಇರೋದು ಸೆಲೆಬ್ರಿಟಿ ಎಕ್ಸಿಬಿಟ್ ಅಂತ. ಇಲ್ಲಿ ಏನಂತಂದ್ರೆ ಪ್ರಪಂಚದ ಮೂಲೆ ಮೂಲೆಯಲ್ಲಿರುವಂಥ ಟ್ಯಾಲೆಂಟೆಡ್ ಪೀಪಲ್, ಅವರು ಆಕ್ಟರ್ಸ್ ಆಗಿರ್ಬೋದು, ಸಿಂಗರ್ಸ್ ಆಗಿರ್ಬೋದು, ಜಸ್ಟ್ ಆರ್ಟಿಸ್ಟ್ ಆಗಿರ್ಬೋದು, ಮ್ಯೂಸಿಷಿಯನ್ಸ್ ಆಗಿರ್ಬೋದು, ಅಥವಾ even presidents, prime ministers and even athletes, ಅವರೆಲ್ಲರೂ ಈ ಬಿಲ್ಡಿಂಗ್ನ ವಿಸಿಟ್ ಮಾಡಿದಾರಂತೆ. ಸೊ ಅವ್ರ ವಿಸಿಟ್ನ ಮೆಮೊರಿಗೆ ಇವ್ರ ಫೋಟೋಸ್ ತೆಗೆದು ಅದನ್ನ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ, ಅವ್ರ ಫ್ಯಾನ್ಸ್ ಎಲ್ಲ ನೋಡಿ ಎಂಜಾಯ್ ಮಾಡ್ಬೋದು ಅಂತ. ಇಲ್ಲಿ ಇಂಡಿಯನ್ ಬಾಲಿವುಡ್ ಆಕ್ಟರ್ಸ್ದು ಕೂಡ ಕೆಲವೊಬ್ಬರದ್ದು ಫೋಟೋಸ್ ಇದೆ. ಫಾರ್ ಎಕ್ಸಾಂಪಲ್ ಐಶ್ವರ್ಯ ರೈ, ಪ್ರಿಯಾಂಕಾ ಚೋಪ್ರಾ ಅವ್ರ ಫೋಟೋಸ್ ಕೂಡ ಇದೆ. ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ ಇಂಟೀರಿಯರ್ಸ್ ಎಲ್ಲ ಈ ಗೋಲ್ಡು, ಬ್ರಾನ್ಸು, ಬ್ರೌನ್, ಬ್ಲ್ಯಾಕ್ ಈ ಕಲರ್ ಶೇಡ್ಸ್ ಅಲ್ಲೇ ಕಾಣಿಸ್ತಾ ಇರುತ್ತೆ. ಒಂಥರ ನೀವು ಕನ್ಸ್ಟ್ರಕ್ಷನ್ ಏರಾದಲ್ಲಿ ಇದ್ದೀರಾ ಅನ್ನೋ ಥರ ಫೀಲ್ ಆಗೋದಿಕ್ಕೆ ಅಂತ. ಚೆನ್ನಾಗಿದೆ ಅಲ್ಲ? ತುಂಬಾ ಹೊತ್ತು ಕ್ಯೂ ಅಲ್ಲಿ ನಡ್ಕೊಂಡು ಬಂದಾದ್ಮೇಲೆ ಕೊನೆಗೂ ನಮ್ಗೊಂದು ಎಲಿವೇಟರ್ ಸಿಕ್ತು. ಆ ಎಲಿವೇಟರ್ ಅಲ್ಲಿ ಏನಂತಂದ್ರೆ ಟ್ವೆಂಟಿ ಫೈವ್ ಸೆಕೆಂಡ್ಸ್ ಒಂದು ವಿಡಿಯೋನ ಪ್ಲೇ ಮಾಡ್ತಾರಂತೆ ರೂಫ್ಗೆ ಅಟ್ಯಾಚ್ ಆಗಿರೋ ಒಂದು ಸ್ಕ್ರೀನಲ್ಲಿ. ಸೊ ಆ ವಿಡಿಯೋ ಇಂದ ಏನಾಗುತ್ತೆ ಅಂದ್ರೆ ನಮಗೆ ಒಂದು ಕನ್ಸ್ಟ್ರಕ್ಷನ್ ಸೈಟ್ ಒಳಗಡೆಯಿಂದ ಮೇಲ್ಗಡೆ ಹೋದಂಗೆ ಫೀಲ್ ಆಗತ್ತಂತೆ.
Welcome to the world's most famous building, and you get to see it built. Keep your arms and legs inside and keep your eyes open. See those hot rivets fly through the air? Nice catch, Lou! Get those planks out of the way, huh? Hey, hey! Oh, hey, watch it! We're coming up here! Hey, fellas, watch the bricks. What are you talking about? Hey, Bucky, you gonna ride that thing all day? Do something useful, will you? Got it, boss. All right, we're coming up to the eightieth floor. You're headed to the top of the Empire State Building right here in the heart of New York City.
తొందరగానే వచ్చాం, చాలా తొందరగా వచ్చాం పైకి. దాన్ని చూస్తా ఉన్నాం అనమాట.
ಅಂತೂ ಇಂತೂ ಏಯ್ಟಿಯತ್ ಫ್ಲೋರಿಗೆ ನಾವು ರೀಚ್ ಆಗೇ ಬಿಟ್ವಿ. ಇಷ್ಟೊತ್ತಿಂದ ನಾವು ಕೊಡ್ತಾ ಇರೋ ಬಿಲ್ಡಪ್ ಈ ಸಿಟಿ ವ್ಯೂಗಳಿಗೋಸ್ಕರನೇ. ಇಲ್ಲಿಂದ ಕಾಣಿಸುತ್ತೆ ನೋಡಿ city view. Actually eighty sixth ಫ್ಲೋರ್ಗೆ ಹೋಗ್ಬೇಕಿತ್ತು, ಆದ್ರೆ ಅವ್ರೇನೋ ಏಯ್ಟಿಯತ್ ಫ್ಲೋರಿಗೆ ಕಳಿಸಿದ್ದಾರೆ. Let's see and enjoy. ಎಷ್ಟು ಸುಂದರವಾಗಿದೆ ನೋಡಿ ಈ ಜಾಗ, ಎಷ್ಟು ಸುಂದರವಾಗಿದೆ. ಸಿಟಿ ಎಲ್ಲ ಲೈಟ್ ಹಾಕಿದ್ದಾರೆ, ಏನೋ ಡೈಮಂಡ್ಸ್ನೆಲ್ಲ ಅರೇಂಜ್ ಮಾಡಿದಾರೇನೋ ಅದಕ್ಕೆ ಅಂಟಿಸಿ ಅನ್ನೋ ಥರ ಇದೆ. ಎಷ್ಟು ಚೆನ್ನಾಗಿದೆ ಅಲ್ಲ? ನಾನು ನಿಮಗೆ ಇನ್ನೊಂದು ವಿಷಯ ಹೇಳಬೇಕು. ಇವಾಗ ವಿಂಟರ್ ಸೀಸನ್ ಅಂದರೆ Christmas, ನ್ಯೂ ಇಯರ್ ಎಲ್ಲ ಇರುವಂಥ ಸೀಸನ್. ಸೊ ಎಲ್ಲರಿಗೂ ಹಾಲಿಡೇಸ್ ಇರುತ್ತೆ ಈ ಟೈಮಲ್ಲಿ. ಹಾಗಾಗಿ ಎಷ್ಟೊಂದು ಜನ ಈ ಊರಿಗೆ ಬಂದು ನಮ್ಮ ಥರನೇ ಟೂರಿಸ್ಟ್ ಸ್ಪಾಟ್ಸ್ನ ವಿಸಿಟ್ ಮಾಡ್ತಾ ಇರ್ತಾರೆ. ಸೊ ಕ್ರೌಡ್ ಜಾಸ್ತಿ ಇರುತ್ತೆ. ನಾವು ಜಾಗ ಮಾಡ್ಕೊಂಡು ನೋ ಮಾಡ್ಕೊಂಡು ನೋಡ್ಬೇಕಾಗತ್ತೆ.
ಆ್ಯಂಡ್ ಇನ್ನೊಂದೇನಂತಂದ್ರೆ ಗಾಳಿ ಜಾಸ್ತಿ ಇರುತ್ತೆ ರಾತ್ರಿ ಹೊತ್ತು. ಹಾಗಾಗಿ I think ಅದಕ್ಕೋಸ್ಕರನೇ ಅವ್ರು ಏಯ್ಟಿ ಏತ್ ಫ್ಲೋರಿಗೆ ನಮ್ಮನ್ನು ಕಳಿಸಿದ್ದಾರೆ ಅಂತ. ಆ್ಯಂಡ್ ಇಲ್ಲಿ ಎರಡು ಫ್ಲೋರ್ಸ್ ಇದ್ದೇ ಇರುತ್ತೆ. ಒಂದು ಕವರ್ಡ್ ಈ ಥರ ರೂಮ್, ಇಲ್ಲಿ ನಾವು ಕಿಟಕಿಯಿಂದ ನೋಡ್ಬೋದು. ಅಂದ್ರೆ ರೂಮ್ ಟೆಂಪರೇಚರ್ ಇರುತ್ತೆ, ವಾರ್ಮ್ ಆಗಿರುತ್ತೆ, ನೀವು ಆರಾಮಾಗಿ ರಿಲ್ಯಾಕ್ಸ್ಡ್ ಆಗಿ ವ್ಯೂಸ್ನ ಎಂಜಾಯ್ ಮಾಡ್ಬೋದು. ಬೇಡ ನನಗೆ ಗಾಳಿಯಲ್ಲಿ ಆರಾಮಾಗಿ ನಿಂತ್ಕೊಂಡು ಫೀಲ್ ಮಾಡಿ ವೆದರ್ನ ಹಂಗೆ ನಾನು ಸಿಟಿ ನೋಡಬೇಕು ಅಂತಂದ್ರೆ ಅದಕ್ಕೆ ಏಯ್ಟಿ ಸಿಕ್ಸ್ತ್ ಫ್ಲೋರ್ ಇದೆ. ಅದೊಂದು ಓಪನ್ ಬಾಲ್ಕನಿ ಥರ ಇರುತ್ತೆ. ಆ್ಯಂಡ್ ಅದಕ್ಕೊಂದು ಫೆನ್ಸ್ ಹಾಕಿರ್ತಾರೆ ಅಷ್ಟೇ, ಯಾರು ಜಾರ್ ಬೀಳ್ಬಾರ್ದು ಅನ್ನೋದಕ್ಕೋಸ್ಕರ. ಸೊ ನೀವು ಆರಾಮಾಗಿ ವೆದರ್ನ ಎಂಜಾಯ್ ಮಾಡಿಕೊಂಡು ವ್ಯೂಸ್ನ ನೋಡ್ಬೋದು. ಈ ಮೆಟಾಲಿಕ್ ಸೀಲಿಂಗ್ನ ನೋಡ್ತಾ ಇದ್ದೀರಾ, ಅದಕ್ಕೆಲ್ಲ ಒಂದು ಜಾಗಗಳ ಹೆಸರು ಹಾಕಿದ್ದಾರೆ. ಸೊ ಆ ಜಾಗ ನೋಡ್ಬೇಕು ಅಂದ್ರೆ ಆ ಡೈರೆಕ್ಷನಲ್ಲಿ ಹೋದ್ರೆ ಸಾಕು. ಆ್ಯಂಡ್ ಕೆಳಗಡೆ ಅವರು ಪ್ಲೇಸ್ ಫೈಂಡರ್ಸ್ನ ಇಟ್ಟಿದ್ದಾರೆ. ಇದಕ್ಕೆ ಒಂಬತ್ತು ಪಿಕ್ಚರ್ಸ್ನ ಆ್ಯಡ್ ಮಾಡಿದಾರಂತೆ. ಒಂದೊಂದನ್ನು ನಾವು ಅದರಲ್ಲಿ ನೋಡ್ಬೋದು, ಈ ತರ ಕಾಣಿಸುತ್ತೆ. ಕೆಳಗಡೆ ಮಿರರ್ ಕೂಡ ಹಾಕಿದ್ದಾರೆ. ಇದ್ರ ಪರ್ಪಸ್ ಏನು ಅಂತ ನನಗೆ ಅರ್ಥ ಆಗ್ಲಿಲ್ಲ, ಮೋಸ್ಟ್ಲಿ ಎಂಗೇಜ್ ಮಾಡೋದಕ್ಕೆ ಅಂತ ಅನ್ಕೊಂತೀನಿ. ಈ ಬಿಲ್ಡಿಂಗ್ ಅಲ್ಲಿ ಲಿಮಿಟೆಡ್ ಎಲಿವೇಟರ್ಸ್ ಇದೆ, ಎಲ್ಲರೂ ಒಂದೇ ಸರ್ತಿ ಹೋಗಕ್ಕಾಗಲ್ಲ, ಹಾಗಾಗಿ ಇದೊಂದು ಆಪ್ಷನ್ ಇತ್ತು. ಸೊ ನಾವು ಹತ್ಕೊಂಡು ಹೋದ್ವಿ. ಯೂಶಲಿ ಎಲಿವೇಟರ್ ಅಲ್ಲಿ ಏಯ್ಟಿ ಸಿಕ್ಸ್ ಫ್ಲೋರ್ಗೆ ಹೋಗ್ಬೋದು. ಈಗ ನಾವು ಏಯ್ಟಿ ಫ್ಲೋರ್ ಇಂದ ಏಯ್ಟಿ ಸಿಕ್ಸ್ ಫ್ಲೋರ್ಗೆ ಹತ್ಕೊಂಡು ಹೋಗ್ತಾ ಇದೀವಿ. ಹಾಗೂ ಹೀಗೂ ಮಾಡಿ ಏಯ್ಟಿ ಸಿಕ್ಸ್ ಫ್ಲೋರಿಗೆ ಬಂದ್ವಿ. ಈಗ ಮತ್ತೆ ಇನ್ನೊಂದು ಸ್ವಲ್ಪ ಮೆಟ್ಲು ಹತ್ತಿದ್ರೆ ನಾವು ಬಾಲ್ಕನಿ ಹತ್ರ ಹೋಗ್ಬೋದು. ನೀವು ಅಬ್ಸರ್ವ್ ಮಾಡ್ತಾ ಇದ್ರೆ ಇಲ್ಲಿ ಅವರು ನೀಟಾಗಿ ಲೈಟಿಂದ ಮೂಡ್ ಸೆಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಕೂಡ ಒಂದು ಮೆಟಾಲಿಕ್ ಸೀಲಿಂಗ್ ಇದೆ. ನೀವು ನೋಡೋದಾದ್ರೆ ಅಲ್ಲಿ ಕೂಡ ಜಾಗಗಳ ಹೆಸರುಗಳನ್ನ ಹಾಕಿದ್ದಾರೆ ಮತ್ತೆ ಡೈರೆಕ್ಷನ್ಸ್ನ ಇಂಡಿಕೇಟ್ ಮಾಡಿದ್ದಾರೆ, ಸೌತ್, ನಾರ್ತ್, ಈಸ್ಟ್, ವೆಸ್ಟ್ ಅಂತ. ಸೊ ಈ ಡೋರಿಂದ ನಾವು ಆಚೆ ಹೋಗ್ಬೇಕು ಬಾಲ್ಕನಿಗೆ. ಈ ರೂಮ್ನ ಪ್ರೊಟೆಕ್ಟಿವ್ ಆಗಿ ಇಟ್ಟಿದ್ದಾರೆ, ಅಂದ್ರೆ ಚಳಿ ಜಾಸ್ತಿ ಆದವರು ಬಂದು ಒಳಗಡೆ ಸ್ವಲ್ಪ ಹೊತ್ತು ಬೆಚ್ಚಗಾಗಿ ಬೇಕಾದ್ರೆ ಮತ್ತೆ ವಾಪಸ್ ಹೋಗ್ಬೋದು. ಅಂಡ್ ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅಲ್ವಾ, ಆ ಕಾಂಪೌಂಡ್ಗೆ ಇನ್ನೂ ಎತ್ತರವಾಗಿ ಒಂದು ಫೆನ್ಸ್ನ ಕಟ್ಟಿದ್ದಾರೆ, ಮೆಟಾಲಿಕ್ ಫೆನ್ಸ್ ಅದು. ಅದಕ್ಕೆ ಯಾವುದೇ ಗ್ಲಾಸ್ಗಳು ಅಡ್ಡಿ ಇರೋದಿಲ್ಲ. ನಾವು ಹಾಯಾಗಿ ಜಸ್ಟ್ ಬರಿಗಣ್ಣಲ್ಲಿ ನೋಡ್ಬೋದು ನೀವು ಸಿಟಿನ. ಆ್ಯಂಡ್ ಈ ವಿಂಟರ್ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ತುಂಬಾ ಗಾಳಿ ಇರುತ್ತೆ, ತುಂಬಾ ಜೋರ್ ಗಾಳಿ, ಚಳಿ ಎಲ್ಲ ಇರುತ್ತೆ. ನೀವೇನಾದ್ರೂ ಪ್ಯಾಕ್ ಮಾಡ್ಕೊಳ್ದೆ ಬಂದ್ರೆ, ಅಂದ್ರೆ ಸರಿಯಾಗಿ ಸ್ವೆಟರ್ಗಳೆಲ್ಲ ಮುಚ್ಕೊಂಡು ಬರ್ದೆ ಹೋದ್ರೆ ತುಂಬಾ ಚಳಿ ಜಾಸ್ತಿಯಾಗಿ ಸಿಕ್ ಫೀಲ್ ಆಗುತ್ತೆ. ಸೊ ಹಾಗಾಗಿ ಹುಷಾರಾಗಿ ಬನ್ನಿ. ಆ್ಯಂಡ್ ಸಿ this, ಇಲ್ಲಿ ಯಾವುದೇ ತರ ಗ್ಲಾಸ್ ಇಲ್ಲ, ಸೊ ಆರಾಮಾಗಿ ವ್ಯೂನ ಎಂಜಾಯ್ ಮಾಡ್ಬೋದು. ಸಿಟಿ ನೋಡಿ ಎಷ್ಟು ಪಳಪಳ ಅಂತ ಹೊಳಿತಾ ಇದೆ, ವಜ್ರಗಳೆಲ್ಲ ಮಿಣುಕ್ತಾ ಇದೆ ಅನ್ನೋ ತರ ಇದೆ ಅಲ್ವಾ. So this is the beauty of eighty sixth floor. ಇದಕ್ಕೋಸ್ಕರನೇ ಜನ ಇಲ್ಲಿವರೆಗೂ ಬರ್ತಾರೆ ಎಷ್ಟೋ ದೇಶ ವಿದೇಶಗಳಿಂದ. I hope you are enjoying this view. ಚಿಕ್ಕ ವಯಸ್ಸಿಂದನೂ ಈ ಊರ್ ಬಗ್ಗೆ ತುಂಬಾ ಒಳ್ಳೊಳ್ಳೆ ವಿಷಯಗಳನ್ನ ಕೇಳ್ಕೊಂಡು ಬೆಳೆದಿದ್ದು. ಸೊ ಈ ಸಿಟಿ ನೋಡ್ಬೇಕು ಅನ್ನೋದು ನನ್ನ ಕನಸು. ಫೈನಲಿ ನ್ಯೂಯಾರ್ಕ್ನ ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ಇಂದ ನೋಡ್ತಾ ಇದ್ದೀನಿ, ತುಂಬಾ ಖುಷಿ ಆಗ್ತಾ ಇದೆ. ಹೋಪ್ ನಿಮಗೂ ಇಷ್ಟ ಆಗ್ತಿದೆ ಅಂತ ಅನ್ಕೊಂತಾ ಇದ್ದೀನಿ. ಬೆಳಿಗ್ಗೆ ಒನ್ ವರ್ಲ್ಡ್ ಟ್ರೇಡ್ ಸೆಂಟರ್ಗೆ ಹೋಗಿದ್ವಿ, ಅಲ್ಲಿಂದನೂ ಸಿಟಿ ವ್ಯೂ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ಅದ್ ಅದ್ರ ಮೇಲೆ ಕೂಡ ನಾವು ವಿಡಿಯೋ ಮಾಡಿದ್ದೀವಿ, please do watch it. So ನಿಮಗೆ New York skyline view morning ಮತ್ತೆ ಈವ್ನಿಂಗ್ ಎರಡೂ ಸಿಕ್ಕಂಗಾಗತ್ತೆ.
Layer ಗಟ್ಲೆ ಬಟ್ಟೆ ಹಾಕೊಂಡು ಬಂದ್ರೂ ಚಳಿ ಆಗ್ತಾ ಇತ್ತು. ಸೊ ಪಾಪ ನಮ್ಮ ಯಜಮಾನ್ರು ನನಗೆ ಜಾಕೆಟ್ ಹಾಕ್ಲಿಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಆದ್ರೂ ಆಗ್ತಾ ಇಲ್ಲ, ಯಾಕಂದ್ರೆ ಚಳಿ ಅಷ್ಟೊಂದಿದೆ. ಇದು ಅದೇ ಡೆಕ್ಕಲ್ಲಿ ಇನ್ನೊಂದು ಸೈಡಲ್ಲಿರೋ ಸಿಟಿ ವ್ಯೂ ನೋಡಿ ಎಷ್ಟು ಸುಂದರವಾಗಿದೆ ಅಂತ.
Oh, this is the stairs line.
We came by stairs line.
Stairs?
No.
You need the elevator, go right here. Come, come.
Right here? Yes.
Right here, right here. Okay.
ಈಗ ನಾವು ವಾಪಸ್ ಹೋಗ್ತಾ ಇದೀವಿ, ಮೆಟ್ಲಿಳ್ಕೊಂಡಲ್ಲ, ಲಿಫ್ಟ್ ಹತ್ಕೊಂಡು. ಅಂಡ್ ಫಸ್ಟ್ ಆಫ್ ಆಲ್ ನಮ್ಗೆ ಎಕ್ಸಿಟ್ ಆಗೋಕ್ ಮುಂಚೆ ಒಂದು ಸ್ಟೋರ್ ಇಟ್ಟಿರ್ತಾರೆ ಸುಮ್ನಿಯರ್ಸ್ನ ಪರ್ಚೇಸ್ ಮಾಡೋದಕ್ಕೆ ಅಂತ. ಸೊ ನಾವು ಅದರಿಂದ ಪಾಸ್ ಆಗಿ ಹೋಗ್ಬೇಕು. ಎಕ್ಸಿಟ್ ಕ್ಯೂ ಇಂದ ಹೋಗ್ತಾನು ಕೆಲವೊಂದು ಡಿಸ್ಪ್ಲೇಸ್ನ ನೋಡ್ಕೊಂತ ಹೋಗ್ಬೋದು. ಸ್ವಲ್ಪ ವ್ಯೂಗಳು ಕೂಡ ಸಿಗ್ತವೆ ವಿಂಡೋಸ್ ಹತ್ರ. ಸೊ ನಮಗೆ ಒಂದ್ ನಿಮಿಷನೂ ವೇಸ್ಟ್ ಮಾಡ್ದಂಗೆ ಅನ್ಸಲ್ಲ. ಮೊದಲು ನಾವು ಬರ್ಬೇಕಾದ್ರೆ ಒಂದು ವಿಡಿಯೋ ನೋಡಿದ್ವಿ ಅಲ್ವಾ ಲಿಫ್ಟಲ್ಲಿ, ಅದೇ ತರ ಇಲ್ಲೂ ಒಂದು ವಿಡಿಯೋನ ಪ್ಲೇ ಮಾಡ್ತಾರೆ. ಒಂಥರ ಪ್ರಮೋಷನಲ್ ವಿಡಿಯೋ ತರ ಇರುತ್ತೆ. ಲಿಫ್ಟಲ್ಲಿ ಕೂಡ ಜನಗಳಿಗೆ ಬೋರ್ ಆಗದೆ ಇರೋಂಗೆ ಏನೋ ಒಂದು ಸೆಟ್ ಮಾಡಿದಾರೆ ನೋಡಿ.
Oh, c'è il telefono carico tu? Quanto ce l'hai? Quanto ce l'hai?
ಲಾಸ್ಟ್ವರೆಗೂ ನೋಡಿ, ಯಾಕೆಂದ್ರೆ ಅವರು ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ thank you ಹೇಳ್ತಾರೆ.
Gracias. Dankeschön. 谢谢. Merci. 감사합니다. Thank you.
Is that Indonesian? 감사합니다.
Korean.
Korean. Ah, that's why.
ಯಾವ್ದಾದ್ರೂ ಇಂಡಿಯನ್ ಲ್ಯಾಂಗ್ವೇಜಸ್ ಅಲ್ಲಿ thank you ಹೇಳಲ್ವಾ ಅಂತ ನೋಡ್ತಾ ಇದ್ದೆ. ಲಿಫ್ಟಲ್ಲಿ ಹೇಳಿಲ್ಲ, ಬಟ್ ಆಚೆ ಕಡೆ ಬೋರ್ಡಲ್ಲಿ ಹಿಂದಿಯಲ್ಲಿದೆ thank you ಅಂತ. ನಾನು ಅವಾಗಲೇ ಹೇಳ್ದೆ ಅಲ್ವಾ, ಎಕ್ಸಿಟ್ ಅಲ್ಲಿ ಯಾವಾಗಲೂ ಒಂದು ಗಿಫ್ಟ್ ಸ್ಟೋರ್ನ ಇಟ್ಟೇ ಇಟ್ಟಿರ್ತಾರೆ ಅಂತ. ಇವಾಗ ನಾವು ಅದೇ ಗಿಫ್ಟ್ ಸ್ಟೋರಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇಲ್ಲಿ ನಿಮಗೆ ಕಾಣಿಸ್ತಿರೋ ಬೋರ್ಡಲ್ಲಿ ಗಿಫ್ಟ್ ಶಾಪ್ ಅನ್ನೋದನ್ನ ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಬರೆದಿದ್ದಾರೆ.
నువ్వు నెమ్మదిగా రా, పర్లేదు. ఓకే, నాకు ఫాస్ట్ నచ్చడం అలవాటు, సో కొంచెం ముందుకెళ్ళి ఆగుతూ ఉంటాను అలాగా.
యా
నేను నేను ఫాలో అవుతాను, నువ్వు నెమ్మదిగా చూసుకోగలవు, కంగారు పడు.
సరే. ಈಗ ಅವ್ರು ನಂಗೆ ಏನು ಹೇಳಿದ್ದು ಅಂದರೆ, ನಾನು ಸ್ವಲ್ಪ ಬೇಗ ಬೇಗ ಹೋಗ್ತಾ ಇರ್ತೀನಿ, ನೀನು ಆರಾಮಾಗಿ ಎಲ್ಲ ನೋಡ್ಕೊಂಡು ಬಾ ಅಂತ. ಸೂಪರ್ ಅಲ್ಲ? ತೆಲುಗು ಅಲ್ಲಿ ಸರೆ ಅಂದರೆ ಕನ್ನಡದಲ್ಲಿ ಸರಿ ಓಕೆ ಅಂತೀವಲ್ಲ, ಆ ಥರ. మనం ఇల్లు కల్లాకి ఇంత పెద్దది ఒకటి పెట్టుకోవచ్చు కదా photos.
Hey, my friend. How are you? I was just over there.
You want buy something?
అది తీసుకున్నాం కదా ఇందాక. ఆ?
ఏంటి?
అక్కడ తీసుకున్నాం కదా ఇందాక వన్ వరల్డ్.
యా. ನನಗೆ ಒಂದು ಹುಚ್ಚಿದೆ, ಎಲ್ಲಾದರೂ ಹೊಸ ಜಾಗಕ್ಕೆ ಹೋದಾಗ ಆ ಜಾಗಕ್ಕೆ ಸಂಬಂಧಪಟ್ಟಿದ್ದು ಏನಾದರೂ ಮೆಮೊರಿಗೋಸ್ಕರ ಅಂತ ಮ್ಯಾಗ್ನೆಟ್ಗಳನ್ನ ಪರ್ಚೇಸ್ ಮಾಡ್ತೀನಿ. ಅದನ್ನು ತೊಗೊಂಬಂದು ಮನೇಲಿ ಫ್ರಿಡ್ಜಿಗೆ ಅಂಟಿಸ್ಕೊತೀನಿ. ಸೊ ಅದನ್ನೇ ಕೇಳಿದೆ, ಅವ್ರು ಏನಂದ್ರು ಅಂದರೆ, ಬೆಳಗ್ಗೆ ಆಲ್ರೆಡಿ ಒನ್ ವರ್ಲ್ಡಲ್ಲಿ ತೊಗೊಂಡಿದ್ಯಾ ಅಲ್ವಾ ಮ್ಯಾಗ್ನೆಟು, ಇವಾಗ ಯಾಕಿದು ಮತ್ತೆ ಅಂತ ಕೇಳಿದ್ರು ಅಷ್ಟೇ. ನಿಮಗೂ ಯಾರಿಗಾದ್ರೂ ನನ್ನ ಥರನೇ ಸೂನಿಯರ್ಸ್ ಅಥವಾ ಮ್ಯಾಗ್ನೆಟ್ಸ್ನ ಕಲೆಕ್ಟ್ ಮಾಡೋ ಹುಚ್ಚಿದ್ರೆ ಕೆಳಗಡೆ ಕಾಮೆಂಟ್ ಮಾಡಿ. ನನ್ನ ಹಸ್ಬೆಂಡ್ ಪಾಪ ಜ್ಯುವೆಲ್ರಿ ಏನಾದರೂ ತಗೊಳ್ತಾ ಇದ್ರೆ ತಗೋ ಅಂತ ಹೇಳಿ ನಿಂತಿದ್ದಾರೆ. ನನಗೆ ಈ ಥರ ಚಿಕ್ಕ ಚಿಕ್ಕ ಜ್ಯುವೆಲ್ರಿಗಳೆಲ್ಲ ಇಷ್ಟ ಆಗಲ್ಲ.
బేబీ కొంచెం త్వరగా వెళ్దాం.
ಹ್ಮ್
ఎడ్జ్ త్వరగా అయిపోతే సరవణ భవన్కి వెళ్ళొచ్చు.
యా, నా కోసం నెక్లెస్ కొని పెడతాం అనుకున్నావా?
నేను నెక్లెస్ కావాలా?
ನಮ್ಮ ಮನೆಯವ್ರಿಗೆ ಬೇಗ ಇಲ್ಲಿಂದ ಹೊರಟ್ರೆ ನಾವು ಸರ್ವಣ ಭವನ್ಗೆ ಹೋಗ್ಬೋದು ಅಂತ ಐಡಿಯಾ. ಸೊ ನಾನು ಅದಕ್ಕೆ ಬೇಗ ಬೇಗ ನೋಡ್ತಾ ಇದ್ದೀನಿ. ಮಧ್ಯದಲ್ಲಿ ನೆಕ್ಲೆಸ್ ತಗೊಳ್ಳ ಅಂತ ಕೇಳಿದೆ, ಹ್ಞೂ ಅಂದರು. ಬಟ್ ಈ ವೆಸ್ಟರ್ನ್ ನೆಕ್ಲೆಸ್ಗಳೆಲ್ಲ ನಮ್ಮಲ್ಲೇ ಅಷ್ಟು ಕರೆಕ್ಟಾಗಿ ಸೂಟ್ ಆಗಲ್ಲ. ಹಾಗಾಗಿ ನಾನು ಎಂಡ್ ಆಫ್ the day ಏನೂ ಪರ್ಚೇಸ್ ಮಾಡಲಿಲ್ಲ. ಸುಮ್ಮನೆ ಜಸ್ಟ್ ದೂರದಿಂದ ನೋಡಿಕೊಂಡು ಹೊರಗಡೆ ಹೊರಟ್ಬಿಟ್ವಿ.
ಆ ಬೋರ್ಡ್ ಮೇಲೆ ಇಲ್ಲಿವರೆಗೂ ಬಂದಿದ್ದಕ್ಕೆ ಧನ್ಯವಾದಗಳು ಅಂತ ಹಿಂದಿಯಲ್ಲಿ ಬರೆದಿದ್ದಾರೆ, ಇಂಡಿಯನ್ಸ್ಗೋಸ್ಕರ ಅಂತ. ನನಗೆ ಈ ಎಸ್ಕಲೇಟರ್ನ ನೋಡಿ ಯಾಕೋ ಬ್ಯಾಂಗ್ಳೂರಲ್ಲಿರೋ ಪೋತೀಸ್ ನೆನಪು ಬಂತು. ಅದು ಕೂಡ ಹೀಗೆ ಇರುತ್ತೆ, ತುಂಬ ಬ್ರೈಟಾಗಿ, ಅಟ್ರಾಕ್ಟಿವ್ ಆಗಿ. ಆ್ಯಂಡ್ ಇಲ್ಲಿ ನಿಂತಿರೋ ಜನ ಎಲ್ಲ ಕ್ಯೂ ಅಲ್ಲಿ ಫೋಟೋ ತೆಗೆಸ್ಕೊಳ್ಳೋದಕ್ಕೋಸ್ಕರ. ನೀವು ಆ್ಯಕ್ಚುಲಿ ಇನ್ಸ್ಟಾಗ್ರಾಮ್ಗೆ ಹೋಗಿ Bollywood celebrities in Empire State Building ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಎಷ್ಟೊಂದು ಫೋಟೋಸ್ ಸಿಗುತ್ತೆ. ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಅಲ್ಲ. ಸೊ ಇದಾಗಿತ್ತು ನಮ್ಮ ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ ವಿಸಿಟ್. ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತಾ ಇದ್ದೀನಿ. ಹಾಗೆ ನಾವು ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ನ ನೋಡಿದ್ದಾದ್ಮೇಲೆ ಮತ್ತೆ ಇನ್ನೊಂದು ಎಡ್ಜ್ ಅನ್ನೋ ಬಿಲ್ಡಿಂಗಿಗೆ ಹೋಗಿದ್ವಿ. ನೀವು ಎಡ್ಜ್ ಆಫ್ the ವರ್ಲ್ಡ್ಗೆ ಹೋಗಿ ಸಿಟಿನ ವ್ಯೂ ಮಾಡ್ದಾಗಿರುತ್ತೆ. ಸೊ ಅದೊಂಥರ ಸ್ಪೆಷಲ್ ಎಕ್ಸ್ಪೀರಿಯನ್ಸ್, ಅದಕ್ಕೋಸ್ಕರ ಅಂತ ಹೋಗ್ತಾ ಇದ್ದೀವಿ. ಮುಂದಿನ ವಿಡಿಯೋ ಎಡ್ಜ್ ಬಿಲ್ಡಿಂಗ್ ಬಗ್ಗೆ. ನೀವೇನಾದರೂ ಗೆಸ್ ಮಾಡ್ತಾ ಇದ್ರೆ, ಎಸ್, ಈ ವಿಡಿಯೋ ನಾವು ಎಡ್ಜಿಗೆ ಹೋದಾಗ ತುಂಬ ಹೊತ್ತು ವೆಯ್ಟ್ ಮಾಡಿ ಈ ಸ್ಪಾಟ್ಗೋಸ್ಕರ ಕೂತು ಆಮೇಲೆ ರೆಕಾರ್ಡ್ ಮಾಡಿದಂಥ ವಿಡಿಯೋ, ಅದಕ್ಕೋಸ್ಕರನೇ ಹಾಕ್ತಾ ಇದ್ದೀನಿ. I hope you enjoy. And ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಕೂಡ ಮಾಡಿ please. Thank you so much.
ಕೊನೆಯವರೆಗೂ ವಿಡಿಯೋನ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು.